ನಲ್ಮುಂಜಾನೆ ಎಲ್ಲರಿಗೂ ಹಾಗೂ ನನ್ನ ಯೂಟ್ಯೂಬ್ ಚಾನಲಿಗೆ ಎಲ್ಲರಿಗೂ ಕೂಡ ಸ್ವಾಗತ. ಎಲ್ಲರೂ ಕೂಡ 75 ಡೇ ಚಾಲೆಂಜನ್ನು ಮಾಡ್ತಾ ಇದ್ದಾರೆ. ಆದರೆ ನಾನು ಒಂದು ದಿನದ ಚಾಲೆಂಜನ್ನು ಮಾಡ್ತಾಯಿದ್ದೀನಿ. ಇದಕ್ಕೆ ಕಾರಣ ಏನಪ್ಪ ಅಂತಂದರೆ, 75 ಡೇ ಚಾಲೆಂಜನ್ನು ಸರಳವಾಗಿ ಸಂಪೂರ್ಣಗೊಳಿಸೋದಕ್ಕೆ ಕಷ್ಟನೇ ಆಗಬಹುದು. ಅದಕ್ಕೆ ಸರಳತೆಯಿಂದ ಕ್ಲಿಷ್ಟತೆ ಕಡೆಗೆ ಹೋಗೋಣ ಅಂತ ಒಂದು ದಿನದ ಚಾಲೆಂಜಿಂದ ಯೂಟ್ಯೂಬ್ಗೆ ಪಾದಾರ್ಪಣೆಯನ್ನು ಮಾಡ್ತಾಯಿದ್ದೀನಿ. ಪ್ರತಿ ಚಾಲೆಂಜ್ ಮುಗಿದ ನಂತರ ಮುಂದಿನ ಚಾಲೆಂಜು ಶುರುವಾಗ್ತಾ ಹೋಗುತ್ತೆ. ಇದರ ಬಗ್ಗೆ ನಾನು ಇನ್ನೊಮ್ಮೆ ಹೇಳ್ತೀನಿ. ಒಂದು ದಿನದ ಚಾಲೆಂಜ್ ಆಗಿರೋದ್ರಿಂದ ಬೆಳಗ್ಗೆ ಬೇಗ ಎದ್ದು ಚೆನ್ನಾಗಿ ನೀರು ಕುಡಿದು ಸಣ್ಣದಾಗಿ ಯೋಗ ಮಾಡಿ ಸ್ನಾನ ಗೀನ ಎಲ್ಲವನ್ನು ಕೂಡ ಮುಗಿಸಿ ತಿಂಡಿ ತಿಂದು ಸ್ಕೂಲಿಗೆ ಹೋದೆ. ಸ್ಕೂಲಲ್ಲಿ ವಿಡಿಯೋ ಮಾಡೋಕ್ಕೆ ಆಗಲ್ಲ. ಅಲ್ಲಿಂದ ರಿಟರ್ನ್ ಬಂದು ಮತ್ತೆ ಓದ್ಕೊಂಡು ನೀರು ಕುಡ್ಕೊಂಡು ನಾಳೆ ಶುರುವಾಗ್ತಾ ಇರುವಂತಹ ಚಾಲೆಂಜ್ ಬಗ್ಗೆ ಡೈರಿಯಲ್ಲಿ ಬರೆದು, ಹಾಗೆ ಇವತ್ತು ಬೆಳಗ್ಗೆ ಏನೇನೆಲ್ಲ ಮಾಡಿದೆ ಹಾಗೂ ಏನೇನೆಲ್ಲ ಮಾಡಿಲ್ಲ ಅಂತೇಳಿ ಒಂದು ಕಡೆ ನೋಟ್ ಮಾಡಿಕೊಂಡು ನನಗೆ ನಾನೇ ವ್ಯಾಲ್ಯೂಯೇಷನನ್ನು ಮಾಡಿಕೊಂಡು 5ಕ್ಕೆ 3 ಅಂಕಗಳನ್ನು ಕೊಡ್ಕೊಂಡೆ. ಈ ಮೂಲಕ ನನ್ನ ಮೊದಲನೇ ದಿನದ ಚಾಲೆಂಜನ್ನು ಹಾಗೂ ಒಂದು ದಿನದ ಚಾಲೆಂಜನ್ನು ನಾನು ಸಂಪೂರ್ಣಗೊಳಿಸಿದೆ. ಎಲ್ಲರಿಗೂ ನಮಸ್ಕಾರಗಳು.